ದೇಶದಾದ್ಯಂತ 77ನೇ ಗಣರಾಜ್ಯ ಆಚರಿಸಲಾಗ್ತಾ ಇದೆ. ತುಂಬಾನೇ ವಿಜೃಂಭಣೆಯಿಂದ ಈ ಒಂದು ಸಂಭ್ರಮಾಚರಣೆಯನ್ನ ನೆರವೇರಿಸಲಾಗ್ತಾ ಇದೆ. ಇದರ ಅಂಗವಾಗಿ ದೆಹಲಿಯ ಕರ್ತವ್ಯ ಪಥದಲ್ಲಿ ಸೇನಾ ಶಕ್ತಿಯ ಅನಾವರಣ ಆಗಲಿರುವಂತದ್ದು. ಮಿಲಿಟರಿ ಶಕ್ತಿ ಪ್ರದರ್ಶನಕ್ಕೆ ಕರ್ತವ್ಯ ಪಥ ಸಾಕ್ಷಿಯಾಗಲಿದೆ. ವಿಶ್ವದ ಎದುರು ಭಾರತದ ಸೇನಾ ತಾಕತ್ತು ಏನು ಎಂಬುದನ್ನ ಇಂದು ಪ್ರದರ್ಶನಗೊಳಿಸಲಾಗುತ್ತೆ. ಇಲ್ಲಿ ಸ್ವದೇಶಿ ನಿರ್ಮಿತ ಸೇನಾ ಶಸ್ತ್ರಾಸ್ತ್ರಗಳು, ಅವುಗಳ ಕ್ಷಿಪಣಿ, ಸೇನಾ ಟ್ಯಾಂಕ್, ಅತ್ಯಾಧುನಿಕ ಶಸ್ತ್ರಾಸ್ತ್ರಗಳು ಇವುಗಳ ಪ್ರದರ್ಶನ ಇಂದು ಆಗ್ಲದೆ. ಮೂರು ಸೇನಾ ಪಡೆಗಳಿಂದ ಅತ್ಯಾಕರ್ಷಕ ಪಥಸಂಚಲನವನ್ನ ನೆರವೇರಿಸಲಾಗುತ್ತೆ. ಇದರಲ್ಲಿ ಈ ಎಲ್ಲಾ ಶಸ್ತ್ರಾಸ್ತ್ರಗಳ ಪ್ರದರ್ಶನವಾಗಲಿರುವಂತದ್ದು. ಆದ್ರಿಂದಾಗಿ ವಿಶ್ವದ ಎದುರು ಭಾರತದ ಸೇನಾ ತಾಕತ್ತೇನು ಎಂಬುದನ್ನ ಇಂದು ತೋರಿಸಿಕೊಳ್ಳುವಂತಹ ದಿನ. ಇದರಿಂದಾಗಿ ಮತ್ತಷ್ಟು ಮೆರುಗು ಗಣರಾಜ್ಯೋತ್ಸವಕ್ಕೆ ಬಂದಿರುವಂತದ್ದು. ಇದು ವಂದೇ ಮಾತರಂಗೆ 150 ವರ್ಷಗಳ ಥೀಮ್ನಲ್ಲಿ ಈ ಒಂದು ಸಡಗರವನ್ನ ನೆರವೇರಿಸಲಾಗ್ತಾ ಇದೆ. ಇಲ್ಲಿ ವಂದೇ ಮಾತರಂನ ಪರಿಕಲ್ಪನೆಯನ್ನ ಏನು ಸೃಷ್ಟಿ ಮಾಡಿ ಅದರ ಆಧಾರದ ಮೇಲೆ ಗಣತಂತ್ರವನ್ನ ಏನು ಆಚರಿಸಲಾಗ್ತಾ ಇದೆ. ಈ ಒಂದು ಸಂಭ್ರಮಾಚರಣೆಯ ಅಂಗವಾಗಿ ರಾಷ್ಟ್ರಪತಿಗಳಾದ ದ್ರೌಪದಿ ಮುರ್ಮು ಅವರು ಧ್ವಜಾರೋಹಣವನ್ನ ನೆರವೇರಿಸಿದ್ದಾರೆ. ಇವರೊಂದಿಗೆ ಯುರೋಪಿಯನ್ ಕಮಿಷನ್ ಅಧ್ಯಕ್ಷೆಯಾಗಿರುವಂತಹ ಉರ್ಸುಲಾ ಅವರು ಕೂಡ ಸಾಥನ್ನ ನೀಡಿದ್ದಾರೆ. ಹಾಗೆ ಯುರೋಪಿಯನ್ ಕೌನ್ಸಿಲ್ ಅಧ್ಯಕ್ಷರಾಗಿರುವಂತಹ ಆಂಟೋನಿಯಾ ಕೋಸ್ಟೋ ಅವರು ಕೂಡ ಈ ಒಂದು ಸಂಭ್ರಮಾಚರಣೆಯಲ್ಲಿ ಸಾಥ್ ನೀಡುತ್ತಿದ್ದಾರೆ.